ಚುಕ್ಕಾದಂತ ಪ್ರೆಸ್ ಮೀಟ್. ನಾಲ್ಕನೇ ತಾರೀಕು, ಈ ತಿಂಗಳು ನಾಲ್ಕನೇ ತಾರೀಕು ಕರ್ನಾಟಕ ಕ್ರಿಕೆಟ್ ಅಸೋಸಿಯೇಷನ್ ಅವರು ಮತ್ತೆ ಆರ್ ಸಿ ಬಿ ಅವರು ಕ್ರಿಕೆಟ್ ಪ್ಲೇಯರ್ಸ್ಗೆ, ಆರ್ ಸಿ ಬಿ ಪ್ಲೇಯರ್ಸ್ ಒಂದು ಫೆಲಿಸಿಟೇಷನ್ ಪ್ರೋಗ್ರಾಮ್ ಇಟ್ಟಿದ್ದಾರೆ. ಫೆಲಿಸಿಟೇಷನ್ ಪ್ರೋಗ್ರಾಮ್ ನನಗೆ ಬೆಳಿಗ್ಗೆ ಬಂದು ಹನ್ನೊಂದು ಗಂಟೆ ಇಪ್ಪತ್ತ ಒಂಬತ್ತು ನಿಮಿಷಕ್ಕೆ ಕರೆದ್ರು. ಕರೆದು ರಿಕ್ವೆಸ್ಟ್ ಮಾಡಿದ್ರು. ನಾನು ಒಪ್ಕೊಂಡೆ, ಮಾಡಿ ಅಂತ ಹೇಳಿದೆ. ಮತ್ತೆ ಚೀಫ್ ಸೆಕ್ರೆಟರಿನೂ ಫೋನ್ ಮಾಡಿದ್ರು, ಮಾಡಿ ಅಂತ ಹೇಳಿದ್ದೆ. ಅದಕ್ಕೆ ಗವರ್ನರ್ ಕೂಡ ಅಟೆಂಡ್ ಮಾಡಿದ್ರು. ಪತ್ರಿಕೆಗಳಲ್ಲೆಲ್ಲ, ಟಿವಿ ಚಾನೆಲ್ಗಳೆಲ್ಲ ಏನ್ ಪ್ರಚಾರ ಆಗ್ಬಿಟ್ಟಿದೆ ಅಂತಂದ್ರೆ, ಗವರ್ನರ್ ಅವರಾಗಿದ್ದೇ ಬಂದಿದ್ರು ಅನ್ನೋ ತರ ಆಗ್ಬಿಟ್ಟಿದೆ. It is not correct. Govindaraju ಅಂತ ನಮ್ಮ ಪೊಲಿಟಿಕಲ್ ಸೆಕ್ರೆಟರಿ ಇದ್ನಲ್ಲ, ಅವರು ಫೋನ್ ಮಾಡಿಕೊಟ್ರು ನನಗೆ, ಗವರ್ನರ್ ಬರ್ತಾ ಇದ್ದಾರೆ ಅಂತ. ನಾನು ನಾನು ಹೋಗ್ತಾ ಇದ್ದೀನಿ, ನೀವು ಬನ್ನಿ ಅಂತ ಕರೆದೆ. ನಾನು ಹೋಗ್ತಾ ಇದ್ದೀನಿ, ನೀವು ಬನ್ನಿ ಅಂತ ಕರೆದೆ. ಸೊ ಗವರ್ನರ್ ಬಂದಿದ್ರು. ಫೆಲಿಸಿಟೇಷನ್ ಪ್ರೋಗ್ರಾಮ್ ಇಪ್ಪತ್ತು ನಿಮಿಷದಲ್ಲಿ ಮುಗಿದೋಯ್ತು. ಮಳೆ ಬಂದ್ಬಿಡ್ತು, ಅವರು ಹೊರಟೋದ್ರು, ನಾನು ಮನೆಗೆ ಹೋದೆ. So this is what happened ಅವತ್ತು. ಯಾಕಂದ್ರೆ ಪತ್ರಿಕೆಗಳಲ್ಲೆಲ್ಲ, ಟಿವಿ ಚಾನೆಲ್ಗಳಲ್ಲೆಲ್ಲ ಗವರ್ನರ್ ಯಾರು ಕರೀಲಿಲ್ಲ, ಅವರಾಗಿದ್ದೇ ಬಂದಿದ್ರು ಅಂತ ಬಂದಿತ್ತಲ್ಲ, ಅದಕ್ಕೆ ಕ್ಲಾರಿಫಿಕೇಶನ್ ಅಂತ ಕೊಟ್ಟಿದ್ದು. ಇನ್ನೇನಾರ ಕೇಳಾಗಿದ್ರೆ ಕೇಳಿ. ಅದು ಮತ್ತೆ ಸರ್ಕಾರ ಆಯೋಜಿಸಿರೋ ಕಾರ್ಯಕ್ರಮ ಅಲ್ಲ.
ಅವ್ರಿಗೆ ಇನ್ವಿಟೇಷನ್ ಇರ್ಲಿಲ್ವಾ?
ಯಾರಿಗೆ?
ಗವರ್ನರ್.
ನಂಗೆ ಗೊತ್ತಿಲ್ಲ.
ನೀವು ಕರೆಯಕ್ ಮೊದಲು ನೀವು ಕರೆಯಕ್ ಮೊದಲು ಅವ್ರಿಗೆ ಇನ್ವಿಟೇಷನ್ ಇತ್ತ ಇಲ್ಲ?
ಆ? ನನಗ್ ಗೊತ್ತಿಲ್ಲ. ನಾನು ಗೋವಿಂದರಾಜು ಫೋನ್ ಮಾಡಿ ಕೊಟ್ಟ ಗವರ್ನರ್ಗೆ. ಗವರ್ನರ್ಗೆ ನಾನು ಹೋಗ್ತಾ ಇದ್ದೀನಿ ಫಂಕ್ಷನ್ಗೆ. It is not a government function, it's a function arranged by K S C A K S C A and R C B. I am going there, ನೀವು ಬರ್ರಿ ಅಂತ ಕರೆದೆ. ಗೊತ್ತಾಯ್ತಾ? I I I hope that I myself made very clear. ಏನ್ ಅರ್ಥ ಆಗ್ತಿಲ್ಲ. ಗೋವಿಂದರಾಜು ಫೋನ್ ಮಾಡಿ ಕೊಟ್ಟರು ನನಗೆ ಗವರ್ನರ್ಗೆ. ನಾನು ನಾನು ಹೋಗ್ತಾ ಇದ್ದೀನಿ ವಿಧಾನಸೌಧದ ಮುಂದೆ ನಡೀತಕ್ಕಂಥ ಪ್ರೋಗ್ರಾಮ್ಗೆ, ನೀವು ಬರ್ರಿ ಅಂತ ನಾನೇ ಕರೆದೆ.
ಅವ್ರು ಮೊದಲು ಇನ್ವಿಟೇಷನ್ ಕೊಟ್ಟಿದ್ದು ಯಾರು? ಅಧಿಕೃತವಾಗಿ ಕರೆದಿದ್ದು ಯಾರು ಅಂತ?
ಯಾರು?
ಗವರ್ನರ್ಗೆ.
ಅಲ್ಲಿ ಹೋಗೋದು ನನ್ಗೆ ಗೊತ್ತಿಲ್ಲ, ಅದು ಯಾರು ಕರೆದಿದ್ರು ಅನ್ನೋದು ಗೊತ್ತಿಲ್ಲ. ನಾನ್ ಕರೆದೆ.
ನಾನು ನಾನು ಹೋಗ್ತಾ ಇದ್ದೀನಿ, ನೀವು ಬನ್ನಿ ಅಂತ ಕರೆದೆ. ನಾ ಹೇಳೋದು ಅರ್ಥ ಆಯ್ತಲ್ಲ ನಿಮ್ಗೆ?
ಸರ್ಕಾರ ಆಯೋಜಿಸಿದ ಕಾರ್ಯಕ್ರಮ ಅಲ್ಲ.
ನೋಡಪ್ಪ, ಭಾವನೆಗಳು ನೀನು ಏನ್ ಭಾವಸ್ಕತಿ ಅನ್ನೋದು ನನಗ್ ಗೊತ್ತಿರಲ್ಲ. ಬಟ್ ನನಗೆ ಬೆಳಿಗ್ಗೆ ಹನ್ನೊಂದು ಇಪ್ಪತ್ತ ಒಂಬತ್ತಕ್ಕೆ ಶಂಕರ್ ಮತ್ತೆ ಜಯರಾಮ್ ಅವರಿಬ್ರು ಬರ್ತಾರೆ.
ಜಯರಾಮ್. ಕೆ ಸಿ
ಮತ್ತೆ ಆರ್ ಸಿ ಬಿ ಅವರು ಯಾರೋ ಗೊತ್ತಿಲ್ಲ ನನಗೆ.
ಸೆಕ್ರೆಟರಿ ಮತ್ತು ಟ್ರೆಜರರ್.
ಇವರಿಬ್ರು ಗೊತ್ತಿ ಗೊತ್ತಿದ್ದವರು ಕರೆದ್ರು ನನಗೆ. ಅವ್ರು ರಿಕ್ವೆಸ್ಟ್ ಮಾಡಿದ್ರು, ಫಂಕ್ಷನ್ಗೆ ಅಟೆಂಡ್ ಮಾಡಿ ಸರ್ ಅಂತ. ನಾನು ಅಟೆಂಡ್ ಮಾಡಿದೆ.
ಸರ್, ಅಭಿವೃದ್ಧಿ ನಿಗಮಗಳಿಗೆ ಕೊಡ್ತಾ
ಸಚಿವ ಸಂಪುಟ ಸಭೆ ಫಿಕ್ಸ್ ಆಗಿದೆ.
ಹತ್ತೊಂಬತ್ತನೇ ತಾರೀಕು
ಅಲ್ಲಿ ಮಾಡಿರೋದ್ರಿಂದ ನಮ್ಮ ಭಾಗಕ್ಕೆ ಬಹಳ ಅನುಕೂಲ ಆಗುತ್ತೆ.
ಆ ತರದ ಚರ್ಚೆ ನಡೆದೇ ಇಲ್ಲ ಹೈಕಮಾಂಡ್ ಮುಂದೆ. ಆ ತರದ
ಅಲ್ಲ ಸರ್,
ಅಲ್ಲ
ಚರ್ಚೆ
ಅಲ್ಲ, ಕ್ಯಾಬಿನೆಟ್ ಕ್ಯಾಬಿನೆಟ್ ಮೀಟಿಂಗ್ ಕ್ಯಾಬಿನೆಟ್ ಹತ್ತೊಂಬತ್ತು ಕ್ಯಾಬಿನೆಟ್ ಇದೆಯಲ್ಲ ಸರ್?
ಆ
ಸರ್, ನಂದಿ ಬೆಟ್ಟದಲ್ಲಿ
ತೊಂಬತ್ತಕ್ಕೆ ಕ್ಯಾಬಿನೆಟ್ ನಡೀತದೆ.
ಅಲ್ಲಲ್ಲ, ಅದರಲ್ಲಿ
ಅಲ್ಲ ಸರ್, ಮೂರು ಜಿಲ್ಲೆಗಳ ಜನ ತುಂಬಾ ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಏನಾದ್ರೂ ಸಿಗುತ್ತಾ ಆ ನಿರೀಕ್ಷೆಗಳಿಗೆ?
ಬೆಂಗಳೂರು ಡಿವಿಷನ್ ಅದು ಬರೀ ಚಿಕ್ಕಬಳ್ಳಾಪುರ ಕೋಲಾರಕ್ಕಲ್ಲ,
ತುಮಕೂರು, ಬ್ಯಾಂಗ್ಳೂರು ರೂರಲ್.
ಇಡೀ ಬೆಂಗಳೂರು ಡಿವಿಷನ್ಗೆ ನಡೀತಕ್ಕಂಥ ಕ್ಯಾಬಿನೆಟ್. ಯಾಕಂದ್ರೆ ನಾವು ಈಗಾಗಲೇ ಗುಲ್ಬರ್ಗ ಡಿವಿಷನ್ ಕ್ಯಾಬಿನೆಟ್ ಮಾಡಿದ್ದೀವಿ, ಮೈಸೂರು ಡಿವಿಷನ್ ಕ್ಯಾಬಿನೆಟ್ ಮಾಡಿದ್ದೀವಿ, ಬೆಂಗಳೂರ್ದು ಮಾಡ್ತಾ ಇದ್ವಿ. ಇಲ್ಲಿ ಹತ್ತೊಂಬತ್ತನೇ ತಾರೀಕಿಗೆ ಆ, ಇಲ್ಲಿ ನಂದಿ ಬೆಟ್ಟದಲ್ಲಿ ಮಾಡ್ತಾ ಇದ್ವಿ.
ಅದೇ
ಅಲ್ಲಿ ಯಾವ್ಯಾವ ಸಬ್ಜೆಕ್ಟ್ಗಳು ಬರ್ತವೆ, ಆ ಸಬ್ಜೆಕ್ಟ್ಗಳ ಬಗ್ಗೆ ಚರ್ಚೆ ಮಾಡಿ ತೀರ್ಮಾನ.
ನಿನ್ನೆ ಹೈಕಮಾಂಡ್ ಭೇಟಿ ಉದ್ದೇಶ ಏನು
ನಾವು ಪ್ರಸ್ತಾವ ಮಾಡಿದ್ದೀನಿ.
ಅದು ಇವರು ಈಗ ಪ್ರಸ್ತಾಪ ಮಾಡಿದ್ದಾರೆ, ಆಂಧ್ರದಲ್ಲಿ ನಾಲ್ಕು ರೂಪಾಯಿ ಕೊಡ್ತಾರೆ ಒಂದ್ ಕೆಜಿಗೆ ತೋತಾಪುರಿ ಮಾವಿನ ಮಾವಿನ ಹಣ್ಣು ಆ, ಕಾಯಿಗೆ, ಇಲ್ಲೂ ಕೊಡಿ ಅಂತ ಪ್ರಸ್ತಾಪ ಮಾಡಿದ್ದಾರೆ. Place it before the cabinet, cabinet will decide and take it.
Sir, ಜಾತಿ ಗಣತಿ ಮರುಪರಿಶೀಲನೆಗೆ
ಸರ್? ನಿನ್ನೆ ಸರ್ ನಿನ್ನೆ ಡೆಲ್ಲಿಯಲ್ಲಿ ಹೈಕಮಾಂಡ್ ಹತ್ರ
ಪಾಟೀಲ್ ಹ್ಮ್.
ಆ ಏನ್ ಗೊಂದಲ ಏನಿಲ್ವಲ್ಲ ನಿಮ್ಗೆ?
ಎಂ ಎಲ್ ಸಿ ನೇಮಕ ಪಟ್ಟಿ ಕಳಿಸಿದೆ,
ಯಾರು ಗೊಂದಲ ಅಂತ ಹೇಳ್ದವ್ರು?
ಹೈಕಮಾಂಡ್ ತಡೆ ಹಿಡಿದಿದೆ ಅನ್ನೋ ಒಂದು ಮಾಹಿತಿ ಇದೆ ಸರ್.
ಅಲ್ಲ, ನಿಮ್ ಜೊತೆ ಮಾಹಿತಿ ಅದು ಊಹಾಪೋಹ ಇರ್ಬೋದು.
ಮಳೆ ಬರೋದಿದೆ.
ಇಲ್ಲ ಸರ್, ನಾಲ್ಕು ಜನ ಶಿಫಾರಸ್ ಮಾಡಿದ್ರೆ ಅದನ್ನ ತಡೆ.
ನೋಡಪ್ಪ, ನಾವು ಇನ್ನೂ ಕೂಡ ಅದ್ರ ಬಗ್ಗೆ ಸ್ವಲ್ಪ ಇನ್ನೂ ಚರ್ಚೆ ಇದೆ ಅಂತಂದ್ಮೇಲೆ ಮುಂದಕ್ಕೆ ಹಾಕಿದ್ವಿ, ಹೋಲ್ಡ್ ಮಾಡಿದ್ವಿ.
ಸರ್, ಹೊಸ ಜಿಲ್ಲೆಗಳ ರಚನೆ ಯಾವಾಗುತ್ತೆ? ಬೆಳಗಾವಿ, ತುಮಕೂರು.
ಹನ್ನೊಂದು ಜನಕ್ಕೂ ಪರಿಹಾರಧನ ಹೆಚ್ಚಾಗಿ ಮಾಡಬೇಕು, ಒಂದು ಕೋಟಿ ಕೊಡ್ಬೇಕು.
ಇಪ್ಪತ್ತೈದು ಲಕ್ಷ ಸಾಕಾಗ್ತಾ ಇಲ್ಲ, ಒಂದು ಕೋಟಿ
ಇಪ್ಪತ್ತೈದು ಲಕ್ಷ ಕೊಡ್ಬೇಕು ಅಂತ ಮಾಡಿದೀವಲ್ಲ, ಕೊಟ್ಟು ಆಗೋಯ್ತು ಅಂತ ಅನ್ಸುತ್ತೆ. ನೀವು ಕೊಟ್ಟಿದ್ದೀರಪ್ಪ,
ಕೊಟ್ಬಿಡಿ.
ಹಾ, ಕೊಟ್ಟಿದ್ದೀವಿ ಸರ್. ಆಗಿದೆ.
ಎಲ್ಲ ಕೊಟ್ಬಿಟ್ಟಿದೀವಿ ಹನ್ನೊಂದು ಜನಕ್ಕೂ.
ಕೆಲವರು ಅವ್ರ ಕುಟುಂಬಗಳಲ್ಲಿ ಸರ್ಕಾರಿ ಉದ್ಯೋಗ ಕೆಲವು ಒತ್ತಾಯ ಕುಟುಂಬಗಳು ಒತ್ತಾಯ ಮಾಡ್ತಿದ್ದಾರೆ.
ಕೆಲವರು ಒಂದು ಕೋಟಿ ಕೊಡ್ಬೇಕು, ಮತ್ತೆ ಒಂದೊಂದು ಕುಟುಂಬಸ್ಥರು ಯಾರ್ಯಾರು ಒಂದು ಕೋಟಿ ಕೊಡ್ಬೇಕಾಗಿತ್ತು.
ಅದು ಕ್ಯಾಬಿನೆಟ್ ನಲ್ಲಿ ಚರ್ಚೆ ಮಾಡ್ತೀವಿ.
ಸರ್, ಈಗ ವಿಧಾನ ಪರಿಷತ್ ಸದಸ್ಯ
ಇದೆ, ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ. ಉದಾಹರಣೆಗೆ ಕನ್ನಡ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಕೇವಲ ಎರಡು ಕೋಟಿ ಕೊಟ್ಟಿರ್ತಕ್ಕಂಥ ಸರ್ಕಾರ ಮರಾಠಿ ಅಭಿವೃದ್ಧಿ ನಿಗಮಕ್ಕೆ ಅರವತ್ತು ಕೋಟಿ ಕೊಟ್ಟಿದೆ ಅಂತ ಹೇಳಿ ಅಲ್ಲಿನ ಅಧ್ಯಕ್ಷರೇ ನಮ್ಗೆ ಹೇಳಿದ್ದಾರೆ.
ಯಾವ ಅಧ್ಯಕ್ಷರು?
ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಪುರುಷೋತ್ತಮ್ ಬಿಳಿಮನೆ.
ಕೇಳಿದ್ರೆ ಕೊಡ್ತೀವಿ ಅವ್ರು.
ಕೇವಲ ಎರಡು ಕೋಟಿ ಕೊಟ್ಟಿದ್ದಾರೆ ಸರ್.
ಕೇಳಪ್ಪ ಇಲ್ಲಿ, ಅವರು ಇನ್ನೂ ಹೆಚ್ಚು ಬೇಕು ಅವ್ರ ಕಾರ್ಯಕ್ರಮಗಳಿಗೆ ಅಂತಂದ್ರೆ ಕೊಡ್ತೀವಿ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ, ಕನ್ನಡ ಅಭಿವೃದ್ಧಿಗೆ ಯಾವ ಕಾರಣಕ್ಕೂ ಕೂಡ ನಾವು ದುಡ್ಡಿಲ್ಲ ಅಂತ ಹೇಳಲ್ಲ. ತುಮ್- ಬೆಳಗಾಂನಲ್ಲಿ ಮಾತ್ರ ಡಿಮ್ಯಾಂಡ್ ಇರೋದು. ಅವರ ಆ ಜಿಲ್ಲೆ ಎಂ ಎಲ್ ಎಗಳನ್ನೆಲ್ಲ ಕರೆದ್ಬಿಟ್ಟು, ಸೋತಿರೋರ್ನ ಕರೆದ್ಬಿಟ್ಟು, ಎಂ ಪಿಗಳನ್ನ ಕರೆದ್ಬಿಟ್ಟು ಚರ್ಚೆ ಮಾಡಿ ಅವ್ರ ಜೊತೆನಲ್ಲಿ ಆಮೇಲೆ ತೆಗಿತೀವಿ.
ಸರ್ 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 ನಂದಿ ಹಿಲ್ಸ್ ಅಲ್ಲಿ ಕ್ಯಾಬಿನೆಟ್ ಮಾಡೋದು ಈಗ.
ಸರ್, ಕೇಬಲ್ ಮಾಡಿ ಸರ್. ಮಾಡಿ ಸರ್.
ಕೇವಲ.